ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ Yajamana ಸೀರಿಯಲ್ಸ್ ಎಪಿಸೋಡ್ನ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ, ಇವತ್ತೊಂದು ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ವಿಡಿಯೋ ಹಾಕೋದು ಲೇಟ್ ಆಯಿತು ಅಷ್ಟೇನೆ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಿಬಿಡಿ. ಇವತ್ತೊಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು Yajamana ಸೀರಿಯಲ್ಲು. ಪ್ರಣವ್ ತಾಳಿ ಕಟ್ತಾನ, ಇಲ್ಲಾಂದರೆ ರಾಘವೇಂದ್ರ ಕಟ್ತಾನ, ಇಲ್ಲಾಂದರೆ ತಾತ ಏನು ಮಾಡ್ತಾನೆ, ಒಂದು ಕಡೆ ಸುಮಿತ್ರಾ ಇದ್ದಾಳೆ ಅವ್ರೇನು ಮಾಡ್ತಾರೆ, ಒಂದು ಕಡೆ ತುಳಸಿ ಹಾಗೆಯೇ ಪ್ರಣವ್ ಮಾಡಿರೋ ಕಿತಾಪತಿ ಏನಾಗುತ್ತೆ, ಇದನ್ನೆಲ್ಲ ನೋಡಬೇಕು ಅಂತಂದರೆ ಖಂಡಿತ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಕೊಡಿ. ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಇನ್ನು ತಾತ ಇಲ್ಲಿ ನೋಡು ಮೊಮ್ಮಗಳೇ, ನಾನು ಬದುಕಿರಬೇಕು ಅಂತಂದರೆ ನೀನು ಖಂಡಿತ ಪ್ರಣವ್ ಕೈಲಿ ತಾಳಿ ಕಟ್ಟಿಸ್ಕೋಬೇಕು, ನನ್ನ ನೀನು ಎಣ ದಾಟ್ಕೊಂಡೋಗಿ ರಾಘವೇಂದ್ರನ ಕೈಲಿ ತಾಳಿ ಕಟ್ಟಿಸ್ಕೋಬೇಕು, ನಿನ್ನ ಡಿಸಿಷನ್ನ ಕರೆಕ್ಟಾಗಿ ಹೇಳು ಅಂತ ಕೂಡ ಹೇಳ್ತಾರೆ. ಆವಾಗ ಝಾನ್ಸಿ ಒಂದು ಮಾತು ಹೇಳ್ತಾಳೆ, ನೋಡು ತಾತ, ನಾನೇನು ಆಟದ ಗೊಂಬೆ ಅಂತ ಅಂದ್ಕೊಂಡಿದ್ದೀರಾ, ಏನಂತ ಅಂದ್ಕೊಂಡ್ರಿ ತಾತ, ನನಗೂ ಅನ್ನೋದೊಂದು ಮನ್ಸನ್ನೋದು ಇರುತ್ತೆ ತಾನೇ, ನನಗೆ ಮದುವೆ ಮಾಡ್ಕೋಬೇಕನ್ನೋ ಆಸೆನೇ ಇರಲಿಲ್ಲ, ನನಗೆ ಗಂಡಸರನ್ನ ಕಂಡ್ರೆ ನಾನು ದ್ವೇಷ ಮಾಡ್ತಿದ್ದೆ, ನೀನು ಮದುವೆ ಮಾಡ್ಕೋ, ನೀನು ಮದುವೆ ಮಾಡ್ಕೊಳ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡಿ ನನ್ನ ಮದುವೆ ಮಾಡ್ಕೊಳ್ಳೋ ಥರ ಮಾಡಿ, ಇವಾಗ ನಿನ್ನ ಆಸೆ ತಾನೇ ನಾನು ರಾಘವೇಂದ್ರ ಜೊತೆಗೆ ಬದುಕೋ ಥರ ಮಾಡಿದ್ದೆ ನೀವು, ಅವನು ಒಳ್ಳೆಯವನು ಒಳ್ಳೆಯವನು ಅಂತ ಹೇಳಿ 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 ಅವನ ಮೇಲೆ ಪ್ರೀತಿ ಹುಟ್ಟೋ ಥರ ಮಾಡಿ ಅವನ ನನ್ನ ಒಂದು ಮಾಡಿ ಎಲ್ಲ ಮಾಡಿ ಈಗ ಫೈನಲಿ ನೀನು ಆಲ್ರೆಡಿ ಪ್ರಣವನ್ನ ಮದುವೆ ಮಾಡ್ಕೊ ಅಂತಂದರೆ ಅದು ಹೇಗಾಗುತ್ತೆ ತಾತ ಅಂದಾಗ, ಇಲ್ಲಮ್ಮ ನಾನೆಲ್ಲ ಯೋಚನೆ ಮಾಡಿನೇ ಈ ಡಿಸಿಷನ್ನಿಗೆ ಬಂದಿದ್ದೀನಿ, ನೀನು ಖಂಡಿತ ನೀನು ಪ್ರಣವ್ ಕೈಲೇ ತಾಳಿ ಕಟ್ಟಿಸ್ಕೋಬೇಕಂತ ತಾತ ಹೇಳ್ತಾರೆ. ಸೊ ಇಲ್ಲಿ ಇವಳು ತುಳಸಿ, ಹೌದು ಝಾನ್ಸಿ ಪುಟ, ನೀನೊಂದು ಕೆಲಸ ಮಾಡು ನೋಡು, ನಾನು ನಿಮ್ಮ ಅತ್ತೆ ಅಮ್ಮನ ಥರ ನೋಡ್ಕೊತೀನಿ ನಾನು, ಅಂಥದ್ರಲ್ಲಿ ನೀನು ಬೇರೆ ವ್ಯಕ್ತಿನ ಯಾಕೆ ಮದುವೆ ಮಾಡ್ಕೋಬೇಕು, ನೀನು ಮದುವೆ ಮಾಡ್ಕೊ ಪ್ರಣವನ ಜೊತೆ, ಅಪ್ಪ ಒಳ್ಳೇದಕ್ಕೆ ಮಾಡ್ತಾರೆ ಯಾವಾಗಲೂ ಕೂಡ, ಅಪ್ಪನ ವಿರುದ್ಧ ನಾವು ಇವತ್ತಿಗೂ ಯಾವ ಕೆಲಸನೂ ಮಾಡಿಲ್ಲ, ಅಪ್ಪ ಹೇಳೋದನ್ನ ಎಲ್ಲ ಒಳ್ಳೇದೇ ಆಗಿರುತ್ತೆ ಅಂತ ಹೇಳಿದಾಗ, ಸೊ ಇಲ್ಲಿ ಝಾನ್ಸಿ ಇದ್ಕೊಂಡು, ಅದು ತಾತ ನೀವು ಮೊದಲೆಲ್ಲ ನೋಡಿ ಅತ್ತೆ ನೀವು ಮಾತಾಡ್ಬಿಡಿ ಸುಮ್ಮನೆ ಇರಿ, ನಾನು ತಾತನ ಹತ್ರ ಮಾತಾಡ್ತಿರೋದು ಅಂತ ಹೇಳಿ ಅವ್ರ ಅತ್ತೆಗೆ ಸುಮ್ಮನೆ ಇರೋಕೆ ಹೇಳ್ತಾರೆ. ಸೊ ಇಲ್ಲಿ ಒಂದು ಕಡೆನ ಝಾನ್ಸಿ ಸ್ವಲ್ಪ ಪ್ರಶ್ನೆಗಳ ಕೇಳ್ತಾಳೆ ಅವ್ರ ತಾತನ, ನೋಡಿ ತಾತ ಫಸ್ಟು ಅತ್ತೆ ಸರಿಯಿಲ್ಲ ಅಂತೇಳಿ ನೀವು ನನಗೆ ಬುದ್ಧಿ ಬಂದಗಳಿದ್ದನು ಅತ್ತೆ ಸರಿಯಿಲ್ಲ, ಅತ್ತೆ ಫ್ಯಾಮಿಲಿ ಸರಿಯಿಲ್ಲ ಅಂತ ದೂರ ಇಟ್ಟಿದ್ರಿ, ಈಗ ನೋಡಿದ್ರೆ ಅತ್ತೆ ಒಳ್ಳೆಯರು, ಅತ್ತೆ ಮಗನ್ನೇ ಮದುವೆ ಮಾಡ್ಕೊ ಅಂತ ಹೇಳ್ತಾ ಇದ್ದೀರಾ, ಯಾಕೆ ತಾತ ಏನಾಗಿದೆ ನಿಮಗೆ, ಯಾಕೆ ಈ ಥರ ಆಡ್ತಾ ಇದ್ದೀರಾ ಅಂದಾಗ ಮತ್ತೆ ತುಳಸಿ ಹೇಳ್ತಾಳೆ, ಇಲ್ಲ ಝಾನ್ಸಿ ಅದೇನೋ ಒಂದು ಕೆಟ್ಟಗಳಿಗೆ ಒಂದು ಕೆಟ್ಟ ಸಿಚುವೇಶನ್ಸು, ನಾನೇ ಏನೋ ಮಾತಾಡಿರ್ಬೋದು, ನೀನೇ ಏನೋ ಮಾತಾಡಿರ್ಬೋದು, ಈ ಥರ ಆಗೋಗಿರುತ್ತಷ್ಟೇ, ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡಮ್ಮ, ನನ್ನ ಮಗಳ ಥರ ನೋಡ್ಕೊತೀನಿ ಅಂತ ಹೇಳ್ತಾರೆ. ಆಗ ತಾತ ಇದ್ಕೊಂಡು ಪ್ರಣವ್ ಕೈಲಿ ತಾಳಿನ ಕೊಟ್ಟೇ ಬಿಡ್ತಾರೆ, ನೋಡು ಪ್ರಣವ್ ಕಟ್ಟೋಗು ತಾಳಿನ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಝಾನ್ಸಿ ಏನು ಮಾಡ್ಬೇಕನ್ನೋ ಸಿಚುವೇಶನ್ಸಲ್ಲಿ ತುಂಬ ಕನ್ಫ್ಯೂಷನ್ಸಲ್ಲಿ ಇರ್ತಾಳೆ. ಇನ್ನು ಪ್ರಣವ್ ಹತ್ತತ್ರ ಹೋಗ್ತಲೇ ಇರ್ತಾನೆ ತಾಳಿ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಒಂದು ಕಡೆಯಿಂದ ಇವನು ರಾಯ್ ತಪ್ಪಿಸ್ಬೇಕು ರಾಘವೇಂದ್ರನ ಕಡೆ ಹೋಗೋದಂತೇಳಿ ಸರ್ ತಪ್ಪಿಸ್ಕೊಳ್ಳಿ ಅಂತ ಕೂಗಾಡ್ಕೊಂಡು ರೌಡಿಗಳನ್ನ ಅವಾಯ್ಡ್ ಮಾಡಿದ್ನಲ್ವ, ಸೊ ಇವನ್ನ ಇಟ್ಕೊಬಿಟ್ಟಿದ್ದಾರೆ. ಇವಾಗ ಇಟ್ಕೊಂಡ ತಕ್ಷಣನೇ ಏನೋ ಅವನೆಲ್ಲೋ ರಾಘವೇಂದ್ರ ಯಾಕೋ ನೀನು ನಿಂತಿದ್ದೀಯ ಅಂದಾಗ, ಸರ್ ಯಾರು ರಾಘವೇಂದ್ರ ಅಂತ ಅಂತಾನೆ. ನೀನು ರಾಘವೇಂದ್ರ ತಪ್ಪಿಸ್ಕೋ ಸರ್ ತಪ್ಪಿಸ್ಕೋ ಸರ್ ಅಂತ ಕೂಗದೆ ತಾನೆ ಅಂದಾಗ, ಸರ್ ಅದಲ್ಲ ಸರ್, ನಾವು ಮಕ್ಕಳಾಟ ಆಡ್ತಾ ಇದ್ದೀವಿ ಸರ್, ಮಕ್ಕಳೆಲ್ಲ ತಪ್ಪಿಸ್ಕೊಂಡಿದ್ದಾರೆ, ಅದಕ್ಕೆ ನೀನು ತಪ್ಪಿಸ್ಕೋ ತಪ್ಪಿಸ್ಕೋ ಅಂತ ಹೇಳ್ತಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀವು ರಾಘವೇಂದ್ರ ಸರ್ ರಾಘವೇಂದ್ರ ಸರ್ ಅಂತಲ್ವ ಹೇಳಿದ್ದು, ಈಗ ನೋಡಿದ್ರೆ ಮಕ್ಕಳು ಅಂತ ಹೇಳ್ತಿದ್ದೆ, ಎಲ್ಲ ಮಕ್ಕಳು ಅಂದಾಗ ಸರ್ ಮಕ್ಕಳು ತಪ್ಪಿಸ್ಕೊ ಅಂತ ಅಂದಾಗ ನಮ್ಮ ಎದುರಿಗಿರ್ತಾರಾ, ಹೋಗಿ ಎಲ್ಲ ಗಿಡ ಸಂದೆಯಲ್ಲಿ ಬಚ್ಚಿಕೊಂಡಿರ್ತಾರೆ ಅಂತ ಹೇಳಿ ಕಾಮಿಡಿ ಮಾಡ್ತಾ ಇರ್ತಾನೆ ರಾಯ್. ಇಲ್ಲಿ ಕಾಮಿಡಿ ಮಾಡಬೇಕಾದಾಗ ಏಯ್ ಸುಳ್ಳು ಹೇಳ್ತಿದ್ದೀ ಕಣೋ ನೀನು ಅಂತೇಳಿ ಅಲ್ಲಿ ರೌಡಿ ಗದರ್ಕೋತಾ ಇರ್ತಾರೆ. ಇಲ್ಲ ಸರ್ ಖಂಡಿತ ಇಲ್ಲಿ ಅಂದಾಗ ಅಲ್ಲಿ ರೌಡಿಗಳ ತದುಕ್ರ ಇವನ್ನ ಹಾಕೊಂಡು ಅಂತ ಹೇಳ್ಬಿಟ್ಟು ಹೊಡೆಯಕ್ಕೆ ಹೋಗ್ತಾರೆ. ಆದರೆ ಸಂದಲ್ಲೇ ತೂರು ಹೊರಟೋಡೋಗಿರ್ತಾನೆ ಅವನು, ರಾಯ್ ತಪ್ಪಿಸ್ಕೊಂಡು ಓಡೋಗಿರ್ತಾನೆ. ಸೊ ಇಲ್ಲಿ ಬೇರೆ ರೌಡಿನ ಹೊಡಿತಾ ಇರ್ತಾರೆ. ಅಲ್ಲೋ ಯಾಕೋ ಅವ್ನು ಹೊಡಿತಾ ಇದ್ದೀರಾ ಬಿಡ್ರೋ, ಅವ್ನು ಆಲ್ರೆಡಿ ರಾಯ್ ತಪ್ಪಿಸ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು ಇಲ್ಲಿ ರೌಡಿ ಇನ್ನೊಬ್ಬ ರೌಡಿ ಹೇಳ್ತಾನೆ. ಸೊ ಇವಾಗ ಎಲ್ಲಪ್ಪ ಹುಡ್ಕೋದು, ಈ ಸುಮಿತ್ರ ಎಲ್ಲೋದ್ಲೋ, ಈ ರಾಘವೇಂದ್ರ ಎಲ್ಲೋದ್ನೋ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಕನ್ಫ್ಯೂಷನ್ಸಲ್ಲಿ ರೌಡಿಗಳಿರ್ತಾರೆ. ಸೊ ಇಲ್ಲಿ ಒಂದು ಕಡೆ ಇನ್ನು ಪ್ರಣವ್ ಹತ್ತತ್ರ ಬಂದು ತಾಳಿ ಕಟ್ಟಲೇಬೇಕು ಝಾನ್ಸಿ ಕೊಳ್ಳಿಗೆ ಅಂತೇಳಿ ಡಿಸಿಷನ್ನ ತೊಗೊಂಡು ಹತ್ರ ಬಂದು ಇನ್ನೇನು ತಾಳಿ ಕಟ್ಟಬೇಕು, ಹತ್ರ ಹೋಗಿರ್ತಾನೆ ಖುಷಿ ಖುಷಿಯಿಂದ. ಅವನಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಝಾನ್ಸಿ ನಿನ್ನ ತುಂಬ ಇಷ್ಟಪಡ್ತೀನಿ ಝಾನ್ಸಿ ನಾನು ಅಂತ ಕೂಡ ಹೇಳ್ತಾನೆ. ಸೊ ಇನ್ನೇನು ತಾಳಿ ಕಟ್ಟಕ್ಕೆ ಹತ್ರ ಹೋಗಿ ತಾಳಿ ಕೊಳ್ಳಗೆ ಹಾಕಬೇಕು ಅಷ್ಟರಲ್ಲೇ ನೋ ಅಂತ ಹೇಳ್ಬಿಟ್ಟು ತಾಳಿನ ಕೈಯಲ್ಲಿ ಕಿತ್ತು ಹಿಡ್ಕೋತಾಳೆ ಝಾನ್ಸಿ. ಹಂಗಂದ ತಕ್ಷಣ ಅಲ್ಲಿರೋರೆಲ್ಲ ತುಂಬಾ ಶಾಕಾಗಿಬಿಡ್ತಾರೆ. ಅವಳಿಗೆ ಎಷ್ಟು ಇದಾಗಿರುತ್ತೆ ಅಂದರೆ ಕೋಪ ಬಂದಿರುತ್ತೆ. ತಾತ ನಾನು ನಿಮ್ಮ ಮದುವೆ ಆಗೋಕ್ಕೆ ರೆಡಿ ಇಲ್ಲ, ಏನು ಗೊತ್ತಾ, ನನಗೆ ನೀವು ಧೈರ್ಯ ತುಂಬಿರೋದೇ ನೀವು, ಏನೇ ಬಂದರೂ ಕೂಡ ಸಾಧನೆ ಮಾಡಬೇಕಂತ ಹೇಳ್ಕೊಟ್ಟಿರೋರು ನೀವು, ಸಾಯ ಮಾತೆಲ್ಲ ಮಾತಾಡ್ತಿದ್ದೀರಾ ಅಂತಂದರೆ ಇದರಿಂದ ಏನು ಕಾರಣ ಇದೆಯೋ ನನಗೆ ಗೊತ್ತಿಲ್ಲ, ಏನೇ ಕಷ್ಟ ಬಂದರೂ ಕೂಡ ಸಾಯಬಾರ್ದು, ನಾವು ಮುಂದೆ ನುಗ್ಗಬೇಕು ಅಂತ ಹೇಳ್ಕೊಟ್ಟಿದ್ದೀರಾ, ಅಂಥದ್ರಲ್ಲಿ ನಾನು ತಾಳಿ ಕಟ್ಸ್ಕೊಂಡಿಲ್ಲ ಅಂತಂದರೆ ನೀವು ಸಾಯ್ತೀನ ಅಂತ ಹೇಳ್ತಾ ಇದ್ದೀರಾ ತಾತ, ಇದೆಲ್ಲ ಒಂದು ಕಾರಣ ತಾತ, ಏನಂತ ಗೊತ್ತಿಲ್ಲ ನನಗೆ, ಆದರೆ ಅದೇನಾದರೂ ಆಗಿದ್ರೂ ಪರವಾಗಿಲ್ಲ ತಾತ, ನಾನು ರಾಘವೇಂದ್ರನ ಹತ್ರನೇ ತಾಳಿ ಕಟ್ಸ್ಕೊತೀನಿ, ನಾನು ಪ್ರಣವನ ಮದುವೆ ಮಾಡ್ಕೊಳ್ಳಲ್ಲ, ನನಗೆ ಖಂಡಿತ ಇಷ್ಟ ಇಲ್ಲ ತಾತ ಅಂತ ಕೂಡ ಝಾನ್ಸಿ ಹೇಳ್ತಾಳೆ. ಹಂಗಲ್ಲ ಪುಟ್ಟಿ, ನೀನು ನನ್ನ ಮಾತು ಕೇಳು ಪುಟ್ಟಿ, ಮದುವೆ ಮಾಡ್ಕೊ ಪುಟ್ಟಿ ಪ್ರಣವನ್ನ ಅಂತ ಕೂಡ ಹೇಳ್ತಾ ಇರ್ತಾರೆ ತಾತ. ಹಂಗಂದ ತಕ್ಷಣ ಇಲ್ಲ ತಾತ, ರಾಘವೇಂದ್ರನ ನಾನು ತುಂಬ ಇಷ್ಟಪಟ್ಟಿದ್ದೀನಿ, ಇಷ್ಟ ಪಡೋ ಥರ ಮಾಡಿದ್ದೆ ನೀವು, ಅಂಥದ್ರಲ್ಲಿ ನಾನು ಹೇಗೆ ತಾತ ನನ್ನ ಪ್ರೀತಿನ ಕಳ್ಕೊಂಡು ನಾನು ಬದುಕೋಕ್ಕಾಗುತ್ತೆ, ಅದು ಹೇಗೆ ತಾತ ನಮ್ಮ ಪ್ರಣವ್ ಜೊತೆ ಸಂತೋಷವಾಗಿರೋಕ್ಕಾಗುತ್ತೆ. ಸೊ ಹಾಗಾಗಿ ನಾನು ಖಂಡಿತ ಪ್ರಣವನ ನನ್ನ ಮದುವೆ ಆಗಲ್ಲ ತಾತ, ಒಂದು ಸರಿ ತಾಳಿ ಏರಿಸಿದ ಮೇಲೆ ಒಂದು ಸರಿ ತಾಳಿ ಕೆಳಗಡೆ ಬೀಳಬಾರ್ದಂತ ನೀವೇ ನನಗೆ ಹೇಳ್ಕೊಟ್ಟಿದ್ದೀರ, ಅಂಥದ್ರಲ್ಲಿ ಇವತ್ತು ತಾಳಿ ಏಳ್ಸಿರೋದನ್ನ ಮತ್ತೆ ಕೆಳಗಡೆ ಇಳಿಸಿ ಇನ್ನೊಬ್ಬರ ಕೈಯಲ್ಲಿ ತಾಳಿ ಕಟ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ, ಅದು ಏನು ತಾತ ಎಲ್ಲ ಉಲ್ಟಾ ಸೀದಾ ಮಾಡ್ತಾ ಇದ್ದೀರಲ್ಲ ತಾತ ಅಂತೇಳಿ ತಾತನಿಗೆ ಪ್ರತಿಯೊಂದು ಕ್ವಶನ್ಸೂ ಹೆಂಗಿರುತ್ತೆ ಅಂದರೆ ಪಾಪ ತಾತನಿಗೆ ಕುತ್ತಿಗೆಗೆ ಒಂಥರ ಕೆಮ್ಮಕ್ಕೂ ಆಗಲ್ಲ, ಬಿಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅವ್ರಿಗೆ.
ಇನ್ನು ಇದನ್ನೆಲ್ಲ ಮಾಡ್ತಿರೋದೇ ಸೊಸೆಗೋಸ್ಕರ. ನನ್ನ ಸೊಸೆನ ಎಲ್ಲಿ ಸಾಯಿಸ್ಬಿಡ್ತಾಳೆ ಈ ತುಳಸಿ ಆಸ್ತಿಗೋಸ್ಕರ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ. ಅದು ಇವ್ರಿಗೆ ಯಾರು ಗೊತ್ತಿರಲ್ವಲ್ಲ, ಸೊ ಹಾಗಾಗಿ ಅದು ತುಳಸಿ ಗೊತ್ತಿರೋ ಝಾನ್ಸಿಗೆ ಗೊತ್ತಿರಲ್ವಲ್ಲ, ತುಳಸಿಗೂ ತಾತನಿಗಿಬ್ಬರಿಗೆ ಈ ವಿಷಯ ಗೊತ್ತಿರೋದು. ಅವಳು ಬ್ಲ್ಯಾಕ್ ಮೇಲ್ ಮಾಡಿರೋದ್ರಿಂದ ತಾತ ಈ ರೀತಿ ಮಾಡ್ತಿದ್ದಾರೆ ಅಷ್ಟೇ. ನಿನ್ನೆ ಒಬ್ರು ಕಮೆಂಟ್ ಹಾಕಿದ್ದಾರೆ ನನಗೆ, ಈ ತಾತನಿಗೇನು ಬುದ್ಧಿ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಅದು ನಾವು ಕೂಡ ಆ ಜಾಗದಲ್ಲಿದ್ದರೆ ನಾವು ಕೂಡ ಅದೇ ಕೆಲಸ ಮಾಡ್ತೀವಿ. ಯಾಕೆ ಅಂತಂದರೆ ಪಾಪ ತಾತ ಯಾವ ಥರ ಯೋಚನೆ ಮಾಡಿದ್ದಾರೆ ಅಂತಂದರೆ, ನಾನು ಸೊಸೆನ ಉಳಿಸ್ಕೋಬೇಕು, ಹಾಗಾಗಿ ತಾತ ಹಿಂದಕ್ಕೆ ತಿರುಗಿ ಮಾತಾಡ್ಬೋದು, ಆದರೆ ಒಂದು ತಾಳ್ಮೆನದು ಇರುತ್ತಲ್ವಾ, ಸೊ ಹಾಗಾಗಿ ತಾಳ್ಮೆಯಿಂದಿದ್ದಾರೆ. ಮುಂದೆ ಒಂದಿನ ಅವರು ಕೂಡ ಎದುರು ತಿರುಗ್ತಾರೆ, ಮಗಳು ಎದುರು ಹಾಕ್ಕೊಳ್ತಾರೆ. ಅಲ್ಲೇವರೆಗೂ ನೀವೆಲ್ಲ ವೆಯ್ಟ್ ಮಾಡಿ ನೋಡಬೇಕು. ತುಂಬ thanks ನಿಮಗೆ ಕಮೆಂಟ್ ಆಗಿರೋರಿಗೆ. ಸೊ ಇನ್ನೇನು ಇಲ್ಲಿ ಕಂಟಿನ್ಯೂಸ್ ಸ್ಟೋರಿ ಹೋಗ್ತಾ ಇರುತ್ತೆ, ನೋಡ್ತಾ ಇರಿ. ಇನ್ನು ಪ್ರಣವ್, ಇಲ್ಲ ಝಾನ್ಸಿ ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ, ಸೊ ಹಾಗಾಗಿ ನನ್ನ ಮದುವೆ ಮಾಡ್ಕೊ ಅಂತ ಕೂಡ ಕೇಳ್ಕೊತಾ ಇರ್ತಾನೆ. ಇಲ್ಲಿ ಮತ್ತೆ ತುಳಸಿ ಕೂಡ ಅದೇ ರೀತಿ ಹೇಳ್ತಾ ಇರ್ತಾಳೆ, ನೋಡು ಪುಟ್ಟಿ, ನಿನ್ನ ತುಂಬ ಚೆನ್ನಾಗಿ ನೋಡ್ಕೊತೀನಿ, ಮದುವೆ ಮಾಡ್ಕೊ ನನ್ನ ಪ್ರಣವ್ನ ಅಂತ ಕೂಡ ಹೇಳ್ತಾ ಇರ್ತಾಳೆ. ನೋಡಿ ಅತ್ತೆ, ನೀವು ಈ ಸೆಂಟ್ರಲ್ಲಿ ಮಾತಾಡಬೇಡಿ, ನನಗೆ ಯಾವುದೇ ಕಾರಣಕ್ಕೂ ಈ ಮದುವೆ ಒಪ್ಪಿಗೆ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನಾನು ಪ್ರಣವ್ನ ನಮ್ಮ ಮದುವೆ ಮಾಡ್ಕೊಳ್ಳೋದಿಲ್ಲ, ನಾನು ಆದರೆ ರಾಘವೇಂದ್ರನೇ ಮದುವೆ ಮಾಡ್ಕೊಳ್ಳೋದು, ಅವನ ಜೊತೆಗೆ ನನ್ನ ಜೀವನ ಮಾಡೋದು, ಅದು ಏನಾಗುತ್ತೋ ಆಗ್ಬಿಡಲಿ, ನಾನು ರಾಘವೇಂದ್ರ ಕೈಲೇ ತಾಳಿ ಕಟ್ಸ್ಕೊತೀನಿ, ತಾತ ಬೇರೆ ನಾನು ಸಾಯ್ತೀನಿ ಅಂತ ಎದುರಿಸಿದಾರಲ್ವ, ಅದೇನಾಗುತ್ತೋ ಆಗಲಿ ಅಂತ ಕೂಡ ಝಾನ್ಸಿ ಡಿಶನ್ನು ತೊಗೊಂಡೇ ಬಿಡ್ತಾಳೆ. ಸೊ ಎಲ್ಲರಿಗೂ ಕಮೆಂಟ್ ಹಾಕ್ತಾಯಿದ್ದಾರೆ, ಎಲ್ಲರಿಗೂ thank you so much. Like ಕೂಡ ಮಾಡ್ತಾಯಿದ್ದಾರೆ, ನಿಮ್ಮೆಲ್ಲರಿಗೂ thank you. ಮಧ್ಯದಲ್ಲಿ ಯಾಕೆ ಹೇಳ್ತೀನಿ ಅಂತಂದರೆ ಟೈಮ್ ಸಾಕಾಗಲ್ಲ, ನೀವು ಕೂಡ ಕೊನೆಯವರೆಗೂ ವಿಡಿಯೋ ನೋಡ್ತಾ ಇರ್ತೀರಲ್ವ, ಸೊ ಹಾಗಾಗಿ ನನಗೆ ಲೆಂತಿ ಆಗಿದ್ರೆ ನೀವು ವಿಡಿಯೋ ನೋಡೋಕ್ಕಾಗಲ್ಲ ಅಂತ ಮಧ್ಯದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗು, ಲೈಕ್ ಮಾಡಿರೋರ್ಗು, ಕಮೆಂಟ್ ಹಾಕಿರೋರ್ಗು, ನಿಜವಾಗೂ ನೀವು ಹೇಗೆ ಕಮೆಂಟ್ ಹಾಕಿರೋ ನಾನು ಅದನ್ನು ಸ್ವೀಕರಿಸ್ತೀನಿ. ಎಲ್ಲರೂ ಇದೇ ರೀತಿ Support ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಸೊ ಇನ್ನು ರಾಘವೇಂದ್ರನ ಹತ್ರ ಹೋಗ್ತಾಳೆ ಝಾನ್ಸಿ. ಹೋದ ತಕ್ಷಣ ಏನೇ ರಘು ತಾಳಿ ಕಟ್ಟು ನನ್ನ ಕೊಳ್ಳಿಗೆ ಅಂತ ಕೂಡ ಕೇಳ್ಕೊತಾಳೆ. ಇನ್ನು ಇಲ್ಲಿ ಪ್ರಣವ್ ಅಂತೂ ತುಂಬ ಶಾಕಿಂದ ನನ್ನ ಕತೆ ಮುಗೀತಂತ ನಿಂತಿರ್ತಾನೆ. ಸೊ ಒಂದು ಕಡೆ ರಾಘವೇಂದ್ರಗಂತೂ ಅವಳೊಂದೊಂದು ಮಾತನ್ನು ತುಂಬ ಇನ್ನೂ ಪ್ರೀತಿ ಉತ್ಪತ್ತಿ ಆಗೋಗ್ಬಿಡುತ್ತೆ, ಅವಳ ಮೇಲೆ ಅಷ್ಟು ಪ್ರೀತಿ ಬಂದ್ಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಒಂದು ಕಡೆನ ಇವಳು ತಪ್ಪಿಸ್ಕೊಂಡು ಓಡೋಡಿ ಬರ್ತಾ ಇರ್ತಾಳೆ ಸುಮಿತ್ರಾ. ಈ ರೌಡಿಗಳು ನನ್ನ ಯಾಕಪ್ಪ ಈ ರೀತಿ ಹಿಂಸೆ ಕೊಡ್ತಿದ್ದಾರೆ, ಈ ತುಳಸಿ ಏನೆಲ್ಲ ಮಾಡೋಕೆ ಹೊರಟಿದ್ದಾಳೆ, ನನ್ನ ಮಗಳ ಜೀವನನ ಹಾಳು ಮಾಡ್ತಿದ್ದಾಳೆ, ನನ್ನ ಜೀವನನೂ ಇಷ್ಟು ದಿನ ಹಾಳು ಮಾಡಿದ್ದಾಳೆ, ಹೇಗಾದರೂ ಮಾಡಿ ನನ್ನ ಮಗಳ ಜೊತೆ ಸೇರ್ಕೋಬೇಕಲ್ವ ಭಗವಂತ, ಹೇಗಾದರೂ ನನ್ನ ದಾರಿ ತೋರಿಸ್ಕೊಡಪ್ಪ, ಅವರಿಂದ ನನ್ನ ತಪ್ಪಿಸ್ಕೊಂಡಂಗೆ ಮಾಡಿದ್ಯಾ, ಮುಂದೆ ಕೂಡ ನನಗೆ ಅದೇ ರೀತಿ ದಾರಿ ತೋರಿಸ್ಕೊಡು ಅಂತ ಬೇಡ್ಕೋತಾ ಇರ್ತಾಳೆ. ಸೊ ಅಷ್ಟರಲ್ಲೇ ರೌಡಿಗಳು ಬಂದೇ ಬಿಡ್ತಾರೆ. ಅದನ್ನು ಸುಮಿತ್ರಾ ನೋಡ್ತಾಳೆ, ಅಯ್ಯೋ ದೇವರೇ, ಈ ರೌಡಿಗಳು ಮತ್ತೆ ನನ್ನಿಂದೇನೆ ಬಂದ್ರಲ್ವಾ ಅಂತೇಳಿ ಒಂದು ಮರದ ಹತ್ರ ಹೋಗಿ ಬಚ್ಚಿಕೋತಾರೆ. ಅಲ್ಲಿ ಆ ಕಡೆ ಈ ಕಡೆ ರೌಡಿಗಳೆಲ್ಲ ನೋಡಿಬಿಟ್ಟು ಅಲ್ಲಿ ಕಾಣಿಸ್ತಾ ಇರಲ್ವಲ್ಲ, ಸೊ ಹಾಗಾಗಿ ಮತ್ತೆ ಇನ್ನೊಂದು ಕಡೆ ಹುಡ್ಕಕ್ಕೆ ಅಂತ ರೌಡಿಗಳು ಬರ್ತಲೇ ಇರ್ತಾರೆ. ಆದರೆ ಸುಮಿತಾ ಮಾತ್ರ ಅಲ್ಲಿ ಬಚ್ಚಿಕೊಂಡು ಬಚ್ಚಿಕೊಂಡು ಅವ್ರಿಗೆ ಏನಾದರೂ ಮಾಡಿ ಯಾಮರಿಸ್ಬೇಕಂತ ಒಂದು ಗೋಡೆ ಪಕ್ಕದಲ್ಲಿ ಬಂದು ಬಚ್ಚಿಕೋತಾರೆ. ಆ ಕಡೆ ಹಿಂದೆ ರೌಡಿಗಳಿರ್ತಾರೆ, ಮುಂದೆ ಇವ್ರು ಇರ್ತಾರೆ. ಅಷ್ಟರಲ್ಲೇ ಇನ್ನು ತುಳಸಿ ಏನು ಮಾಡ್ತಾಳೆ, ರೌಡಿಗಳಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು, ಹೇ ಎಲ್ಲೋ ಇದ್ದೀರಾ ನೀವು, ಒಂದು ಕೆಲಸ ಮಾಡ್ರು, ಇಲ್ಲಿ ಶಿವಲಿಂಗಂದು ಇದೆಯಲ್ಲ ಅಲ್ಲಿಗೆ ಆ ಸುಮಿತ್ರನ ಕರ್ಕೊಂಡು ಬಂದ್ಬಿಡ್ರು, ಅದು ಏನಾದರೂ ಆಗಲಿ ಇವತ್ತು ಮಚ್ಚಾದರೂ ಕೊಡ್ಲಿನಾದರೂ ಇಟ್ಟು ಕುತ್ತಿಗೆಗೆ ಇವತ್ತು ನನ್ನ ಮಗನ ಜೀವನನ ಸರಿ ಮಾಡಬೇಕು, ಮಗನಿಗೆ ಝಾನ್ಸಿ ಕೊಳ್ಳಿಗೆ ತಾಳಿ ಕಟ್ಟಿಸ್ಲೇಬೇಕು ನನ್ನ ಮಗನ ಹತ್ರ ಅಂತ ಕೂಡ ಹೇಳ್ತಾಳೆ. ಅವನು ಅದು ಇದು ಅಂತ ರೌಡಿ ಮಾತಾಡ್ತಾ ಇರ್ತಾನೆ. ಯಾಕ್ರೋ ಏನಾಯ್ತು ಅಂತ ಅಂದಾಗ, ಅಯ್ಯೋ ಮೇಡಮ್ ನನ್ನ ಕೈಯಿಂದ ತಪ್ಪಿಸ್ಕೊಂಡಿದ್ದಾಳೆ ಮೇಡಮ್ ಸುಮಿತ್ರಾ, ಅವಳೇ ಹುಡುಕ್ತಾ ಇದ್ದೀವಿ ನಾವು ಅಂದಾಗ, ಥೂ ನಿನ್ನ ನಿಮ್ಮ ಜನ್ಮಕ್ಕೆ ವಯಸ್ಸಾಗಿರೋ ಒಂದು ಮುದಿ ಜೀವನ ಇಟ್ಕೊಳಕ್ಕಾಗ್ಲಿಲ್ವಲ್ಲೋ, ನೀವೇನೋ ರೌಡಿಗಳು ಅನ್ಸ್ಕೋತೀರೇನ್ರೋ ನೀವು, ನಿಮ್ಮದು ಒಂದು ಭಾಳ ಏನ್ರೋ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಬೈತಾಳೆ. ಇನ್ನು ಬೈದ ತಕ್ಷಣ ಅವರುಗಳು ಫೋನ್ ಕಟ್ ಮಾಡಿಬಿಟ್ಟು ಹಿಂದಕ್ಕೆ ಹೊರ್ಟೋಗ್ತಾರೆ. ಸೊ ಇಲ್ಲಿ ಮಾತ್ರ ಇವಳು ಶೇಪ್ ಆಗಿದ್ದಾಳೆ, ಯಾರು? ಸುಮಿತ್ರಾ. ಸೊ ಇಲ್ಲಿ ಇನ್ನು ನನ್ನ ಕತೆ ಮುಗ್ದೋಯ್ತು ಅಂತ ತುಳಸಿ ತುಂಬ ಬೇಜಾರು ಮಾಡಿಕೊಂಡು ಕಿರ್ಚಾಡ್ಕೊಂಡು, ಹೇ ಸುಮಿತ್ರಾ, ನಿನ್ನಿಂದ ನನ್ನ ಜೀವನ ಹೇಗೆ ಆಯಿತು, ನನ್ನ ಮಗನ ಮದುವೆ ಮಾಡ್ಕೋಬೇಕು, ಮದುವೆ ಮಾಡ್ಕೋಬೇಕು ನಿನ್ನ ಮಗಳು ಅಂತೇಳಿ ನಿನ್ನ ಬ್ಲ್ಯಾಕ್ ಮೇಲ್ ಮಾಡಿ ಇಷ್ಟೆಲ್ಲ ಮಾಡಿದೆ ಅಂತೇಳಿ ಕಿರ್ಚಾಡ್ಕೊಂಡು ಏನು ಹುಚ್ಚಿ ಥರ ಆಡ್ತಾ ಇರ್ತಾಳೆ. ಸೊ ಇಲ್ಲಿ ಒಂದು ಕಡೆ ಇನ್ನೇನು ತಾಳಿ ಕಟ್ಟೋಕ್ಕೆ ಟೈಮ್ ಹತ್ರ ಬಂದೇ ಬಿಡ್ತೀವ್ರಿ ಇಬ್ಬರದು. ಸೊ ತಾಳಿನ ರಾಘು ಕೈಲಿ ಕೊಡ್ತಾಳೆ. ಕೊಟ್ಟ ತಕ್ಷಣ ತಾಳಿ ಕಟ್ಟಲೇಬೇಕು ಇವಾಗ. ಇನ್ನು ಪ್ರಣವ್ ಇತ್ಕೊಂಡು, ಮಾಮ್ ಅಲ್ಲಿ ತಾಳಿ ಕಟ್ತಿದ್ದೀರ ಮಾಮ್, ಮಾಮ್ ಏನು ಮಾಮ್ ಮಾಡೋದು, ಏನಾದರೂ ಮಾಡಿ ಮಾಮ್, ಕೊನೆ ಟೈಮ್ ಮಾಮ್ ಏನು ಮಾಡೋದು ಅಂತ ಹೇಳಿದಾಗ ತುಳಸಿ ಒಂದು ಮಾತು ಹೇಳ್ತಾಳೆ, ಪ್ರಣವ್ ಹತ್ರ ಬಂದಿರೋದು ಏನು ಮಾಡೋಕ್ಕಾಗಲ್ಲ, ಹೋಗಿ ನಾವು ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಬೇಕು ಅಷ್ಟೇ, ಈ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ ಪ್ರಣವ್ ಅಂತ ಕೂಡ ಹೇಳ್ತಾಳೆ. ಅಂದರೆ ಸೋತ್ಲು ಅಂತ ಅರ್ಥ ಅಲ್ಲಿಗೆ. ಸೊ ಇಲ್ಲಿ ಒಂದು ಕಡೆ ತರುಣ್ ಇದ್ಕೊಂಡು, ಈ ಪುರೋಹಿತರನ್ನ ಬೇರೆ ಕರೆದಿದ್ವಲ್ಲ ಎಲ್ಲೋದ್ರು ಅಂತಂದು ಬಾಟ್ಲಿ ಇಟ್ಕೊಂಡು, ರಘು ಫಸ್ಟಿಗೆ ಮಾತ್ರೆನ ಕೊಡು, ಫಸ್ಟ್ ಮಾತ್ರೆ ಕೊಟ್ಟರೆ ಇವಾಗ ಅವಳಿಗೆ ಸರಿ ಹೋಗುತ್ತೆ ಅಂತ ಹೇಳಿ ತರುಣ್ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಪ್ರಣವ್ ಬಂದ್ಬಿಟ್ಟು, ಅಯ್ಯೋ ಮಾತ್ರೆ ಬೇಡ ಬಿಡು, ಏನು ಟೆನ್ಷನ್ ಇಲ್ಲ, 10 ನಿಮಿಷ ಯಾರೂ ಸೌಂಡ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಗಂಟೆ ಶಬ್ದನ ನಾನು ಹೇಳ್ಬಿಟ್ಟಿದ್ದೀನಿ ಅಂತ ಅಂದಾಗ, ನೋಡಿ ಇವಾಗ ಒಂದು ಅನೌನ್ಸ್ಮೆಂಟ್ ಆಗುತ್ತೆ ಕೇಳಿಸ್ಕೊಳ್ಳಿ ಅಂತ ಕೂಡ ತರುಣ್ ರಾಯ್ ಹೇಳ್ತಾ ಇರ್ತಾನೆ. ಸೊ ಹಂಗಂದ ತಕ್ಷಣ ಅಲ್ಲಿ ಅನೌನ್ಸ್ಮೆಂಟ್ ಆಗುತ್ತೆ, ಯಾರು 10 ನಿಮಿಷ ಗಂಟೆಗಳನ್ನ ಹೊಡಿಬಾರ್ದು ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿಸ್ತಾರೊಂದು. ಸೊ ಅದೆಲ್ಲ ಆದಮೇಲೆ ಇನ್ನು ಪುರೋಹಿತರಲ್ಲಿ ಅಂತ ಹುಡ್ಕಾಡ್ದಾಗ ಮಹಾಮಂಗಳಾರತಿಗೆ ಟೈಮ್ ಆಗೋಗಿದೆ, ಪೂಜೆ ಮಾಡೋಕ್ಕೆ ಅಂತ ಪುರೋಹಿತರು ಹೊರಟೋಗ್ಬಿಟ್ಟಿರ್ತಾರೆ ಅಂತ ಕೂಡ ಹೇಳ್ತಾರೆ. ಸೊ ಇನ್ನೇನು ಮಹಾಮಂಗಳಾರತಿ ಆಗ್ಬೇಕಂದ್ರೆ ಗಲ್ಗಂಟೆ ಶಬ್ದ ಆಗಬೇಕಲ್ವಾ? ಸೊ ಹಾಗಾಗಿ ಈಗ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಒಂದು ಕಡೆ ಗಂಟೆ ಸೌಂಡ್ ಬಂದೇ ಬಿಡುತ್ತೆ. ಅದನ್ನೇ ಹೇಳಿದ್ದು ನಾನು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತ. ಸೊ ಇನ್ನೂ ನೋಡ್ತಾ ಹೋಗಿ, ತುಂಬ ಚೆನ್ನಾಗಿದೆ. ಸೊ ಇನ್ನೇನು ಆಗ ಗಂಟೆ ಸೌಂಡು ಕಿವಿಗೆ ಕೇಳಿದ ತಕ್ಷಣನೇ ಝಾನ್ಸಿಗೆ ಕಿವಿ ಎರಡು ಮುಚ್ಕೊಂಡ್ಬಿಟ್ಟು ಅವಳಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಸೊ ಇನ್ನು ರಾಘವೇಂದ್ರ ತಾಳಿನೇ ಕಟ್ಟಿರಲ್ಲ, ಅಷ್ಟರಲ್ಲೇ ಅವಳಿಗೆ ಶಾಕ್ ಕ್ರಿಯೇಟ್ ಆಗೇ ಬಿಡುತ್ತೆ. ಸೊ ಡಾಕ್ಟ್ರ್ ಹೇಳಿದ್ರಲ್ವ, ಗಂಟೆ ಸೌಂಡ್ ಕೇಳಿಸೋದ್ಕಿಂತ ಮುಂಚೆನೇ ಮಾತ್ರೆ ಕೊಡಬೇಕು ಅವಳಿಗೆ, ಎಲ್ಲ ನೆನಪುಗಳು ಉಳಿಯುತ್ತೆ, ಇಲ್ಲಾಂದರೆ ಉಳಿಯಲ್ಲ ಅಂತ ಹೇಳಿದರು. ಸೊ ನೋಡಬೇಕು ಏನಾಗುತ್ತೆ ಅಂತ. ಸೊ ಇನ್ನೇನು ಗಂಟೆ ಸೌಂಡು ಕೇಳಿದ ತಕ್ಷಣ ಅವಳಿಗೆ ತುಂಬಾ ಶಾಕ್ ಆಗಿಬಿಟ್ಟು ಅಲ್ಲೇ ಹುಚ್ಚಿ ಥರ ಆಡ್ಬಿಡ್ತಾಳೆ. ಹುಚ್ಚಿ ಥರ ಅಂತಂದರೆ ಕಿವಿ ಮುಚ್ಕೊಂಡು ಒದ್ದಾಡ್ತಾ ಇರ್ತಾಳೆ. ಮತ್ತು ಅವಳಿಗೆ ಮೇಡಮ್ ಏನಾಗ್ತಿದೆ ಏನಾಗ್ತಿದೆ ಅಂತ ರಘು ಕೇಳ್ತಲೇ ಇರ್ತಾನೆ. ಸೊ ಅವಳಿಗೆ ಹೇಳೋಕ್ಕೂ ಆಗ್ತಾ ಇರಲ್ಲ, ಅವಳಿಗೆ ಮಾತಾಡೋಕ್ಕೆ ಶಕ್ತಿ ಇರಲ್ಲ. ಸೊ ಹಿಂದೆ ಆಕ್ಸಿಡೆಂಟ್ ಆಗಿರೋದಾಗಿರ್ಬೋದು, ಮದುವೆ ಆಗಿರೋದಾಗಿರ್ಬೋದು, ಅವರಿಬ್ಬರು ಒಂದಾಗಿರೋದಾಗಿರ್ಬೋದು, ಈ ರೀತಿ ಅವಳಿಗೆಲ್ಲ ಒಂದು ಕಡೆಯಿಂದ ಟೋಟಲ್ ಓವರಲ್ಲಿ ನೆನಪಾಗುತ್ತೆ. ಅವಳ ಹಿಂಸೆನ ನೋಡೋಕ್ಕೆ ಆಗ್ತಿರಲ್ಲ ರಾಘವೇಂದ್ರಗೆ, ತಾತನಿಗೆ, ಅಲ್ಲಿರೋ ತುಳಸಿಗೆ, ಪ್ರಣವ್ಗೆ ಏನು ನಡೀತಿದೆ ಅನ್ನೋದೇ ಗೊತ್ತಾಗ್ತಿರಲ್ಲ. ಮತ್ತು ರಾಘುಗೆ ಡೈವರ್ಸ್ ಕೊಟ್ಟಿರೋದಾಗಿರ್ಬೋದು, ಸೊ ಎಲ್ಲ ಮದುವೆ ಮಾಡ್ಕೊಂಡಿರೋದಾಗಿರ್ಬೋದು, ಏನು ಹಿಂದೆಲ್ಲ ನಡೆದಿರುತ್ತೋ ಆ ಸ್ಟೋರಿ ಎಲ್ಲ ಒಂದು ಕಡೆಯಿಂದ ರಿಪೀಟಲ್ಲಿ ಅವಳಿಗೆ ನೆನಪಾಗ್ತಾ ಇರುತ್ತೆ. ಸೊ ಏನು ಮಾಡ್ಬೇಕನ್ನೋ ಪರಿಸ್ಥಿತಿಲೇ ಇರೋದಿಲ್ಲ ಝಾನ್ಸಿ. ಮತ್ತು ರಾಘವೇಂದ್ರ ಮತ್ತೆ ಮತ್ತೆ ತಾಳಿ ಕಟ್ಟಿರೋದಾಗಿರ್ಬೋದು, ಅವನ ಮೇಲೆ ಪ್ರೀತಿ ಹುಟ್ಟಿರೋದಾಗಿರ್ಬೋದು, ಸೊ ಎಲ್ಲ ನೀವೆಲ್ಲ ನೋಡಿದರೆ ಗೊತ್ತಾಗುತ್ತೆ. ಅದನ್ನೆಲ್ಲ ಹೇಳೋದು ಯಾಕೆ ಅಂತಂದರೆ ನಾನು ನಿಮಗೂ ಗೊತ್ತಾಗಲಿ ಅಂತ ಅಷ್ಟೇನೆ. ಸೊ ಅದನ್ನೇ ಎಳೀತಾರೆ ಅಂತ ಅನ್ಕೋಬೇಡಿ. ನಿಮಗೆ ಸ್ಟೋರಿ ನೀಟಾಗಿ ವಿಸ್ತಾರವಾಗಿ ಹೇಳಿದ್ರೇ ಖಂಡಿತ ನಿಜವಾಗೂ ಸ್ಟೋರಿ ಅರ್ಥ ಆಗೋದು. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ನಾನು ಸ್ವಲ್ಪ ಎಳಿತೀನಿ ಅಂತ ಹೇಳ್ಬಿಟ್ಟು. ನಾನು ವಿಸ್ತಾರವಾಗಿ ಹೇಳಬೇಕು, ಸ್ಟೋರಿ ಅರ್ಥ ಆಗ್ಬೇಕನ್ನೋದು ನನ್ನ ಉದ್ದೇಶ ಅಷ್ಟೇನೆ. ಸೊ ಇನ್ನೇನು ಅವಳು ಕೆಳಗಡೆ ಬಿದ್ದೇ ಹೋಗ್ಬಿಡ್ತಾಳೆ, ಹಾಗೆಲ್ಲ ತಲೆ ತಿರುಗ್ದಂಗೆ ಆಗಿಬಿಟ್ಟು. ಸೊ ತಾತ ತುಂಬಾ ಶಾಕ್ ಆಗಿಬಿಡ್ತಾರೆ. ಇಲ್ಲಿ ರಾಯ್ ಆಗಿರ್ಬೋದು, ತರುಣ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಶಾಕ್ ಆಗಿಬಿಡ್ತಾರೆ. ಅವಳು ಇದ್ಕಿದ್ದಂಗೆ ಕೆಳಗೆ ಬಿದ್ದೋಗ್ಬಿಡ್ತಾಳೆ. ಮೇಡಮ್ ಏನಾಯಿತು ಮೇಡಮ್ ಅಂತ ರಾಘವೇಂದ್ರ ಎದೊಳ್ಸೋಕೆ ಹೋಗ್ತಾನೆ. ಆದರೂ ಕೂಡ ಅವಳು ಪ್ರಜ್ಞೆ ತಪ್ಪಿ ಬಿದ್ದೋಗ್ಬಿಟ್ಟಿರ್ತಾಳೆ. ಸೊ ಏನು ಮಾಡ್ಬೇಕನ್ನೋ ಪರಿಸ್ಥಿತಿಲಿ ರಾಘವೇಂದ್ರ ಇದ್ದಾನೆ, ತಾತ ಕೂಡ ಇದ್ದಾನೆ. ಏನು ಮಾಡೋದು, ಏನು ಕತೆ, ಹೀಗಾಗೋಯ್ತಲ್ಲ ಅಂತೇಳಿ ತುಂಬಾ ನೊಂದ್ಕೊಬಿಡ್ತಾರೆ ಅಲ್ಲೇ ಕೂಡ. ಸೊ ಇನ್ನು ಅದೆಲ್ಲ ಆದಮೇಲೆ ಇನ್ನು ಮನೆ ಕರ್ಕೊಂಡು ಬರ್ತಾರೆ ಅವಳ ಗಾಡೀಲಿ ಕರ್ಕೊಂಡು ಬಂದ್ಬಿಟ್ಟು ಅಲ್ಲಿ ಒಂದು ಹಾಸಿಗೆ ಮೇಲೆ ಮನೇಲಿ ಮಲಗಿಸ್ತಾರೆ. ಮಲಗಿಸಿದ ತಕ್ಷಣ ಇನ್ನು ರಾಘವೇಂದ್ರ, ತರುಣ್ ಅವರೆಲ್ಲ ಹೊರಗಡೆನೇ ಇರ್ತಾರೆ. ಸೊ ಇಲ್ಲಿ ಬೆಡ್ರೂಮಲ್ಲಿ ಮಾತ್ರ ತಾತ ಕೂತ್ಕೊಂಡು, ಭಗವಂತ ಯಾಕೆ ನಮ್ಮ ಜೀವನದಲ್ಲಿ ಈ ರೀತಿ ಆಟ ಆಡಿಸ್ತಾ ಇದೆಯಾ? ಅಲ್ಲ, ನಿನ್ನ ಹತ್ರ ನಾನು ಏನು ಬೇಡ್ಕೊಂಡೆ? ನನಗೆ ಒಳ್ಳೇದು ಮಾಡು ಅಂತ ಬೇಡ್ಕೊಂಡ, ನನ್ನ ಮಗಳ ಜೀವನ, ನನ್ನ ಮೊಮ್ಮಗಳ ಜೀವನನ ಸರಿ ಮಾಡು ಅಂತ ಬೇಡ್ಕೊಂಡೆ, ಅವಳಿಗೆ ನೆನಪು ವಾಪಸ್ ಬರಲಿ ಅಂತ ಬೇಡ್ಕೊಂಡೆ, ಮತ್ತು ನಮ್ಮ ಸುಮಿತ್ರಾ ನನ್ನ ಸೊಸೆ ಇವಳಿಗೆ ತಾಯಿಯಾಗಿರಲಿ ಅಂತ ಬೇಡ್ಕೊಂಡೆ. ಯಾಕಪ್ಪ ತಂದೆ ಈ ರೀತಿ ಶಿಕ್ಷಣ ಕೊಡ್ತಾ ಇದೆಯಾ? ಯಾಕೆ ತಂದೆ ನನಗೆ ಈ ಥರ ಸಂಕಟ ಕೊಡ್ತಾ ಇದೆಯಾ? ವಯಸ್ಸಾಗೋ ಕಾಲದಲ್ಲಿ ಇಷ್ಟೊಂದೆಲ್ಲ ನೋವು ಯಾಕಪ್ಪ ನನಗೆ ಕೊಡ್ತಾ ಇದೀಯಾ ಭಗವಂತ? ಯಾಕೆ ಈ ಥರ ಮಾಡ್ತಾ ಇದೀಯ ಅಂತ ಅವ್ರ ಆಕ್ರಾಧನೆ ಅಂತ ಹೇಳೋಕ್ಕಾಗಲ್ಲ, ಅಷ್ಟೂ ನೋವು ತಿಂತಾ ಇರ್ತಾರೆ ಮುದಿ ಜೀವ, ತುಂಬ ನೊಂದ್ಕೋತಾರೆ. ಸೊ ಇಲ್ಲಿ ಒಂದು ಕಡೆನ ತುಳಸಿ ಗೆದ್ದುಬಿಟ್ಲಲ್ವಾ, ಸೊ ಹಾಗಾಗಿ ಇನ್ನು ಹತ್ಕೊಂಡು ಮೇಲಕ್ಕೆ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲೇ ಪ್ರಣವ್ ಬಂದು, ಮಾಮ್ ಏನು ಮಾಮ್ ಮಾಡೋದು, ಅವಳಿಗೇನಾದರೂ ಬೈ ಮಿಸ್ಟೇಕಾಗಿ ನೆನಪುಗಳೆಲ್ಲ ಹಾಗೆ ಉಳಿದು ನೆನಪು ಬಂದುಬಿಟ್ರೆ ಏನು ಮಾಮ್ ಮಾಡೋದು ಅಂತ. ಪ್ರಣವ್ ಯೋಚನೆ ಮಾಡಬೇಡ, ಖಂಡಿತ ಅವಳಿಗೆ ನೆನಪು ಬರಲ್ಲ, ಯಾವುದೇ ಕಾರಣಕ್ಕೂ ಅವಳಿಗೆ ನೆನಪು ಬರೋದೇ ಇಲ್ಲ ಅಂತ ಕೂಡ ಹೇಳ್ತಾಳೆ. ಮಾಮ್ ಹೇಗೆ ಮಾಮ್ ಹೇಳ್ತೀರಾ? ಸೊ ನನಗಂತೂ ಹಂಗೆ ಅನಿಸ್ತಿದೆ ಮಾಮ್, ಅವಳಿಗೆ ನೆನಪು ಬರುತ್ತೆ ಅಂತಂದಾಗ. ಇಷ್ಟೊಂದು ಕಾನ್ಫಿಡೆನ್ಸ್ ಹೇಗೆ ಮಾಮ್ ಅಂತಂದಾಗ, ನನ್ನ ಒಂದು ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ, ಅವಳಿಗೆ ಖಂಡಿತ ನೆನಪು ಬರಲ್ಲ ಪ್ರಣವ್, ಹೆದರ್ಕೋಬೇಡ, ನಮಗಿನ್ನೂ ಟೈಮ್ ಇದೆ, ಅವಕಾಶ ಇದೆ. ಏನು ಅಂದ್ಕೊಂಡಿದ್ದೆ ಗೊತ್ತಾ, ನಮ್ಮ ಕತೆ ಮುಗೀತು, ನಮ್ಮ ಸೀಕ್ರೆಟ್ ಎಲ್ಲ ಗೊತ್ತಾಗ್ಬಿಡುತ್ತೆ ಅಂತ ನಾನು ಅಂದ್ಕೊಂಡೆ. ಆದರೆ ಅಷ್ಟರಲ್ಲೇ ಭಗವಂತ ನಮ್ಮ ಪರವಾಗಿ ನಿಂತಿದ್ದಾನೆ. ಸೊ ಇಷ್ಟರಲ್ಲೇ ಅವಳಿಗೆ ನೆನಪು ಬರೋಷ್ಟರಲ್ಲೇ ನಾವು ಏನಾದರೂ ಒಂದು ಪ್ಲಾನ್ ಮಾಡೋಣ ಪ್ರಣವ್, ಯೋಚನೆ ಮಾಡಬೇಡ, ಧೈರ್ಯವಾಗಿರು, ನಿನಗೆ ಹೆಂಡ್ತಿಯಾಗಿ ಸಿಕ್ಕೇ ಸಿಗ್ತಾಳೆ ಅಂತ ಮತ್ತೆ ಮತ್ತೆ ಭರವಸೆ ಕೊಡ್ತಲೇ ಇದ್ದಾಳೆ ತುಳಸಿ. ಅಲ್ಲ ಮಾಮ್, ಇಷ್ಟೊಂದೆಲ್ಲ ಆದಾಗ ಅವಳಿಗೆ ನೆನ್ಪು ಬರ್ದಂಗೆ ಇರುತ್ತ ಮಾಮ್ ಅಂತ ಹೇಳ್ಬಿಟ್ಟು ಪ್ರಣವ್ ಹೇಳ್ತಾನೆ. ಇಲ್ಲ ಪ್ರಣವ್, ಅವಳಿಗೆ ನೆನ್ಪು ಬರಲ್ಲ ಅಂತ ಕಡಖಂಡಿತವಾಗಿ ಹೇಳಿ ಝಾನ್ಸಿ ತುಳಸಿ ಹೇಳ್ತಾಳೆ. ಸೊ ಇಲ್ಲಿ ಒಂದು ಕಡೆನ ರಾಘವೇಂದ್ರ ಹೊರಗಡೆ ನಿಂತ್ಕೊಂಡು ರಾಯಿ ರಾಘವೇಂದ್ರ ಇಬ್ಬರು ಮಾತಾಡ್ತಾರೆ. ಅವನಿಗೆ ತುಂಬ ಚಿಂತೆ ಮಾಡ್ಕೊಂಡು ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತಿರ್ತಾನೆ.
ರಾಯ್ ಸರ್, ಎಲ್ಲ ಹತ್ರಕ್ಕೆ ಬಂದು ಇನ್ನೇನು ತಾಳಿ ಕಟ್ಟೋ ಟೈಮಲ್ಲಿ ಈ ರೀತಿ ಆಯ್ತಲ್ಲ ಸರ್, ಏನು ಸರ್ ಮಾಡೋದು, ತುಂಬ ಬೇಜಾರಾಗ್ತಿದೆ ಸರ್ ಅಂತ ಕೂಡ ರಾಯ್ ಹೇಳ್ತಾ ಇರ್ತಾನೆ. ಏನು ಮಾಡೋಕ್ಕಾಗಲ್ಲ, ಆ ಭಗವಂತ ಕಷ್ಟನ ಕೊಡ್ತಾನೆ. ಅದು ಆ ಭಗವಂತನ ಸನ್ನಿಧಾನದಲ್ಲೇ ಅವಳಿಗೆ ಗಂಟೆ ಸೌಂಡ್ ಬರಬೇಕು ಅಂತಂದರೆ ಏನಾದರೂ ಒಳ್ಳೇದಾಗುತ್ತೆ ಅನ್ನೋದು ತಾನೇ ಸೂಚನೆ. ಅವಳಿಗೆ ಖಂಡಿತ ಒಳ್ಳೇದು ಆದೇ ಆಗುತ್ತೆ ರಾಯ್, ಯೋಚನೆ ಮಾಡಬೇಡ. ಎಲ್ಲ ಟೈಮಲ್ಲೂ ಬರಲಿಲ್ಲ. ಇಲ್ಲ ರಾಯ್, ಬಂದೇ ಬರುತ್ತೆ ಝಾನ್ಸಿ ಮೇಡಮ್ ನೆನಪು, ನನಗೆ ಆ ಭರವಸೆ ಇದೆ ಅಂತ ರಾಘವೇಂದ್ರ ಹೇಳ್ತಾ ಇರ್ತಾನೆ. ಅದೇ ಸರ್ ಕಾನ್ಫಿಡೆನ್ಸಲ್ಲಿ ಹೇಳ್ತಾ ಇದ್ದೀರಾ ಅಂತ ಕೂಡ ಹೇಳಿದಾಗ ರಾಯ್, ಇಲ್ಲ ರಾಯ್, ನನಗೆ ಯಾಕೋಗ ಅನ್ನಿಸ್ತಾ ಇದೆ, ಅವ್ರಿಗೆ ನೆನಪು ಉಳಿದ್ರೂ ಉಳಿಬೋದು, ಆ ದೇವರ ಆಶೀರ್ವಾದನೇ ಇರ್ಬೋದು. ಅಲ್ಲಿ ಆ ಗಂಟೆ ಸೌಂಡ್ ಬರಬೇಕು ಅಂತಂದರೆ ಹಿಂದೆನೂ ಮುಂದೆ ಬಂದಿಲ್ಲ, ಯಾವಾಗೂ ಬಂದಿಲ್ಲ, ಆದರೆ ನಾನು ತಾಳಿ ಕಟ್ಟೋ ಟೈಮಲ್ಲೇ ಆ ಸೌಂಡ್ ಬಂತು ಅಂತಂದರೆ ಮುಂದೆ ಒಳ್ಳೆ ಒಂದು ಸೂಚನೆ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂದಾಗ, ಸರ್ ನೀವಿಬ್ಬರು ಒಂದಾದರೆ ಅಷ್ಟೇ ಸಾಕು ಸರ್ ಅಂತ ರಾಯ್ ಹೇಳ್ತಾ ಇರ್ತಾನೆ. ಸೊ ಇವತ್ತಿನ ಸಂಚಿಕೆಗೆ ಮುಕ್ತಾಯ ಆಗ್ತಾ ಇದೆ. ನಾಳೆ ನೋಡೋಣ ಝಾನ್ಸಿಗೆ ನೆನಪು ಬರುತ್ತಾ ಇಲ್ವೋ, ಇಲ್ಲಾಂದರೆ ನೀವು ನಾಳೆ ಕಾದು ನೋಡಬೇಕಾಗುತ್ತೆ. ಖಂಡಿತ ನೆನಪು ಬರಬಹುದು, ಬರ್ದಲೇ ಇರಬಹುದು. ಸೊ ಅದನ್ನೆಲ್ಲ ನೀವು ನಾಳೆ ನೋಡಬೇಕಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟೊತ್ತು ಕಾಲಾವಕಾಶ ಕೊಟ್ಟು ವಿಡಿಯೋ ನೋಡಿರೋರಿಗೆಲ್ಲ thank you.